ಸ್ನೇಹಿತರೆ, ಎಲ್ಲರಿಗೂ ನಮ್ಮ Sanathana dharma ಚಾನಲ್ಗೆ ಸ್ವಾಗತ. ಕಲಿಯುಗದ ಅಂತ್ಯದ ಬಗ್ಗೆ ನಮ್ಮ ಪ್ರಾಚೀನ ಪುರಾಣದಲ್ಲಿ ಭವಿಷ್ಯವಾಣಿ ಹೇಳಲಾಗಿದೆ. ಕಲಿಯುಗದ ಪ್ರಭಾವ ಹೇಗಿರುತ್ತದೆ, ಕಲಿಯುಗದಲ್ಲಿ ಮನುಷ್ಯನ ವ್ಯವಹಾರ ಹೇಗಿರುತ್ತದೆ, ಕಲಿಯುಗದಲ್ಲಿ ಸ್ತ್ರೀ ಹೇಗಿರುತ್ತಾಳೆ, ಕಲಿಯುಗದಲ್ಲಿ ಮನುಷ್ಯನ ಆಕಾರ ಮತ್ತು ಆಯಸ್ಸು ಎಷ್ಟಿರುತ್ತದೆ, ಕಲಿಯುಗದಲ್ಲಿ ಪಾಪ ಮತ್ತು ಪುಣ್ಯದ ಪರಿಭಾಷೆ ಹೇಗಿರುತ್ತದೆ, ಕಲಿಯುಗದಲ್ಲಿ ಮುಕ್ತಿ ಪಡೆಯಲು ಯಾವ ಮಾರ್ಗ ಇರುತ್ತದೆ, ಜೊತೆಗೆ ಕಲಿಯುಗದ ಅಂತ್ಯ ಹೇಗಾಗುತ್ತದೆ, ಇದರ ಬಗ್ಗೆ ಈಗಾಗಲೇ ನಮ್ಮ ಪ್ರಾಚೀನ ಪುರಾಣ ಗ್ರಂಥದಲ್ಲಿ ಕಲಿಯುಗದ ಭವಿಷ್ಯವಾಣಿಯನ್ನು ಹೇಳಲಾಗಿದೆ. ಭಗವಾನ್ ಶ್ರೀಕೃಷ್ಣ ಕಲಿಯುಗದ ಪಾಪ ಪುಣ್ಯದ ಬಗ್ಗೆ ಗರುಡ ದೇವನ ಜೊತೆ ಹೇಳಿಕೊಂಡಿದ್ದರು. ಇದರ ಬಗ್ಗೆ ಪ್ರಾಚೀನ Garuda Puran ದಲ್ಲಿ ಸವಿಸ್ತಾರವಾಗಿ ಹೇಳಲಾಗಿದೆ. ಕಲಿಯುಗದ ಅಂತ್ಯ ಮನುಷ್ಯನ ದುರಾಚರಣೆ, ಮನುಷ್ಯನ ಲೋಭ, ಅತ್ಯಧಿಕ ಕಾಮವಾಸನೆ, ಭ್ರಷ್ಟಾಚಾರದಿಂದ ಮುಳುಗಿದ ವ್ಯವಹಾರ, ಸ್ತ್ರೀಯರ ವ್ಯಭಿಚಾರ, ಜನರಲ್ಲಿ ಆಧ್ಯಾತ್ಮಿಕ ಕೊರತೆ ಕಲಿಯುಗದ ಅತ್ಯಂತ ಪ್ರಮುಖ ಲಕ್ಷಣವಾಗಿದೆ. ಭಗವಾನ್ ಶ್ರೀಕೃಷ್ಣರ ಪ್ರಕಾರ ಕಲಿಯುಗದಲ್ಲಿ ಮನುಷ್ಯನ ಮನಸ್ಸು ಕಠೋರ ಆಗಿರುತ್ತದೆ. ಮನುಷ್ಯ ಅಧರ್ಮದ ಹಾದಿಯಲ್ಲಿ ಸಾಗುತ್ತಾನೆ. ಅವನಿಗೆ ಶಾಸ್ತ್ರದ ಬಗ್ಗೆ ಜ್ಞಾನ ಇರುವುದಿಲ್ಲ. ಕಲಿಯುಗದ ಅಂತ್ಯದಲ್ಲಿ ಅಧರ್ಮ ಮತ್ತು ಆಸುರಿ ಶಕ್ತಿಗಳ ನಾಶವಾಗುತ್ತದೆ. ಹೊಸ ಯುಗದ ಆರಂಭವಾಗುತ್ತದೆ. ಅಂದರೆ ಮತ್ತೊಮ್ಮೆ ಸತ್ಯಯುಗದ ಪ್ರಾರಂಭವಾಗುತ್ತದೆ. ಇದೇ ರೀತಿ ಸೃಷ್ಟಿಯ ಕಾಲಚಕ್ರ ಸಾಗುತ್ತಾ ಇರುತ್ತದೆ. ನಾಲ್ಕು ಯುಗಗಳಲ್ಲಿ ಕಲಿಯುಗ ಅತ್ಯಂತ ಕೊನೆಯ ಯುಗವಾಗಿದೆ. ಮೊದಲನೆಯದಾಗಿ ಸತ್ಯಯುಗ, ಎರಡನೆಯದಾಗಿ ತ್ರೇತಾಯುಗ, ನಂತರ ದ್ವಾಪರ ಯುಗ, ಕೊನೆಯದಾಗಿ ಕಲಿಯುಗ. ಮಹಾಭಾರತ ಯುದ್ಧದ ನಂತರ ಕಲಿಯುಗದ ಆರಂಭವಾಗಿದೆ. ಕಲಿಯುಗ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಪ್ರಗತಿಯಲ್ಲಿ ಅತ್ಯಂತ ಕಡಿಮೆ ಪ್ರಗತಿಯನ್ನು ಹೊಂದಿರುವ ಯುಗವಾಗಿದೆ. ಪ್ರಾಚೀನ ಗ್ರಂಥಗಳ ಪ್ರಕಾರ ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ಮಹಾಭಾರತ ಯುದ್ಧ ನಡೆದಿತ್ತು. ಯುದ್ಧದ ನಂತರ ಶ್ರೀಕೃಷ್ಣ ಅವರ ಧಾಮಕ್ಕೆ ಹಿಂತಿರುಗಿ ಕಲಿಯುಗದ ಬಗ್ಗೆ ಈ ರೀತಿಯಾಗಿ ವರ್ಣಿಸುತ್ತಾರೆ. ಶ್ರೀಕೃಷ್ಣ ಹೇಳುತ್ತಾರೆ, ಕಲಿಯುಗದ ಜನರು ಸ್ವಾರ್ಥವನ್ನು ಸರ್ವಶ್ರೇಷ್ಠ ಎಂದುಕೊಳ್ಳುತ್ತಾರೆ. ಧರ್ಮವನ್ನು ತ್ಯಜಿಸಿ ಮೆಟೀರಿಯಲ್ ಲೈಫ್ಗಾಗಿ ಬದುಕಲು ಪ್ರಾರಂಭಿಸುತ್ತಾರೆ. ಧರ್ಮದಲ್ಲಿ ನಂಬಿಕೆ ಇಲ್ಲದ ಕಾರಣ ಅಧರ್ಮದ ಆಚರಣೆಯಲ್ಲಿ ಜನರು ತೊಡಗಿಕೊಳ್ಳುತ್ತಾರೆ. ಈಗಿನ ಕಾಲದ ಜನತೆ ಮಾಡುವ ಆಚರಣೆಗಳನ್ನು ನೋಡಿದರೆ ಕಲಿಯುಗದ ಅಂತ್ಯ ಸಮೀಪಿಸುತ್ತಿದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಆದರೆ ಕೆಲವು ಭವಿಷ್ಯಕಾರರ ಪ್ರಕಾರ ಇದೀಗ ಕಲಿಯುಗದ ಅಂತ್ಯದ ಪ್ರಾರಂಭ ಅಷ್ಟೇ. ಇನ್ನೂ ಭೀಕರ ಕಲಿಯುಗವನ್ನು ನಾವು ನೋಡಬೇಕಾಗಿದೆ. ಭೀಕರ ಕಲಿಯುಗ ನೋಡುವ ಶಕ್ತಿ ಈಗಿನ ಕಾಲದ ಜನರಲ್ಲಿ ಇಲ್ಲ.
ಕಲಿಯುಗದ ಅಂತ್ಯ ಹತ್ತಿರ ಬಂದಂತೆ ಇನ್ನೂ ಭಯಾನಕ ಘಟನೆಗಳು ಈ ಭೂಮಿ ಮೇಲೆ ನಡೆಯಲಿವೆ. ಮನುಷ್ಯನಲ್ಲಿ ಮನುಷ್ಯತ್ವ ಸಂಪೂರ್ಣವಾಗಿ ಹೋಗಿ ರಾಕ್ಷಸ ಪ್ರವೃತ್ತಿ ಜಾಗೃತಗೊಳ್ಳಲಿದೆ. ಹಾಗಾದರೆ Garuda Puran ದಲ್ಲಿ ಕಲಿಯುಗದ ಅಂತ್ಯದ ವಿಷಯದಲ್ಲಿ ಏನೇನು ಉಲ್ಲೇಖವಾಗಿದೆ ನೋಡೋಣ ಬನ್ನಿ. Garuda Puran ದ ಪ್ರಕಾರ ಗರುಡದೇವ ಭಗವಾನ್ ಶ್ರೀಕೃಷ್ಣರ ಹತ್ತಿರ ಪ್ರಶ್ನಿಸುತ್ತಾನೆ, ಹೇ ಪ್ರಭು, ಕಲಿಯುಗ ನಾಲ್ಕು ಯುಗಗಳಲ್ಲಿ ಅತ್ಯಂತ ಘೋರ ಎಂದು ವರ್ಣಿಸಲಾಗಿದೆ. ಕಲಿಯುಗದ ಅಂತ್ಯ ಸಮೀಪಿಸುತ್ತಿದ್ದಂತೆಯೇ ಯಾವ ಯಾವ ಸೂಚನೆಗಳನ್ನು ಪ್ರಕೃತಿ ನೀಡಲಿದೆ ಎಂದು ಪ್ರಶ್ನಿಸುತ್ತಾನೆ. ಕಲಿಯುಗದಲ್ಲಿ ಈ ರೀತಿಯ ಘಟನೆಗಳು ನಡೆದಾಗ ಮನುಷ್ಯನು ಎಚ್ಚೆತ್ತುಕೊಳ್ಳಬೇಕು. ಕಲಿಯುಗದ ಅಂತ್ಯ ಸಮೀಪಿಸುತ್ತಿದೆ ಎಂದು ಅರ್ಥ. ಶ್ರೀಕೃಷ್ಣರ ಪ್ರಕಾರ ಮೊದಲ ಸಂಕೇತ, ಕಲಿಯುಗದ ಅಂತ್ಯದ ಸಮಯದಲ್ಲಿ ಮನುಷ್ಯನ ಆಯಸ್ಸು ನೂರು ವರ್ಷದಿಂದ ಇಳಿದು ಕೇವಲ ಇಪ್ಪತ್ತು ವರ್ಷಕ್ಕೆ ಬಂದು ನಿಲ್ಲುತ್ತದೆ. ಹನ್ನೆರಡು ವರ್ಷದಲ್ಲಿ ಮನುಷ್ಯನ ಕೂದಲು ಬಿಳಿ ಆಗಲಿವೆ. ಆತನ ಶರೀರ ದುರ್ಬಲವಾಗುತ್ತದೆ. ಕಲಿಯುಗದ ಅಂತ್ಯದಲ್ಲಿ ಎಂಟು ವರ್ಷದ ಸ್ತ್ರೀ ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಕಲಿಯುಗದ ಸ್ತ್ರೀ ಕಡಿಮೆ ಮಗುವಿಗೆ ಜನ್ಮ ನೀಡುವ ಶಕ್ತಿಯನ್ನು ಹೊಂದುತ್ತಾಳೆ. ಅತ್ಯಂತ ಕ್ರೋಧ ಸ್ವಭಾವವನ್ನು ಹೊಂದಿರುತ್ತಾಳೆ. ಅವಳು ತನ್ನ ಮಗುವಿಗೆ ಹಾಲನ್ನು ಕೂಡ ಕುಡಿಸುವುದಿಲ್ಲ. ಮಗುವಿನ ಪಾಲನೆ ಪೋಷಣೆಯನ್ನ ಕೂಡ ಮಾಡುವುದಿಲ್ಲ. ಎರಡನೆಯ ಸಂಕೇತ, ಭಗವಾನ್ ಶ್ರೀಕೃಷ್ಣರ ಪ್ರಕಾರ ಕಲಿಯುಗದ ಅಂತ್ಯದ ಸಮಯದಲ್ಲಿ ಸಮಸ್ತ ಭೂಮಿ ಮೇಲೆ ಪತಿವ್ರತ ಸ್ತ್ರೀಯರು ಕಡಿಮೆಯಾಗುತ್ತಾರೆ. ಸ್ತ್ರೀಯರು ಹಲವಾರು ಪುರುಷರ ಜೊತೆ ಮದುವೆಯಾಗುತ್ತಾರೆ. ಜನರು ಪೂಜೆ ಪುನಸ್ಕಾರ, ಅಂತಿಮ ಸಂಸ್ಕಾರದಂತಹ ಕರ್ಮಗಳನ್ನು ಸಂಪೂರ್ಣವಾಗಿ ತ್ಯಜಿಸುತ್ತಾರೆ. ನೀರಿನ ಅಭಾವದಿಂದ ಜನರು ಸ್ನಾನ ಮಾಡುವುದಿಲ್ಲ, ಅಂದರೆ ಅಶುದ್ಧರಾಗಿರುತ್ತಾರೆ. ಕಲಿಯುಗದ ಅಂತ್ಯದ ಸಮಯದಲ್ಲಿ ಜನರು ಮಾಂಸಾಹಾರಿಗಳಾಗಿರುತ್ತಾರೆ, ಸಸ್ಯಾಹಾರವನ್ನು ತ್ಯಜಿಸುತ್ತಾರೆ ಮತ್ತು ಮೈತೋರುವ ಬಟ್ಟೆಯನ್ನು ಧರಿಸುತ್ತಾರೆ. ಇನ್ನು ಮೂರನೇ ಸಂಕೇತ, ಶ್ರೀಕೃಷ್ಣರ ಪ್ರಕಾರ ವೃಕ್ಷಗಳು ಫಲ ನೀಡುವುದನ್ನು ನಿಲ್ಲಿಸುತ್ತವೆ. ಎಲ್ಲ ವೃಕ್ಷಗಳು ಫಲರಹಿತವಾಗಿರುತ್ತವೆ. ಮನುಷ್ಯರು ಸಸ್ಯಾಹಾರವನ್ನು ಬಿಟ್ಟು ಕೇವಲ ಮಾಂಸಾಹಾರಿಗಳಾಗಿ ಬದುಕುತ್ತಾರೆ. ಕಲಿಯುಗದ ಊಟದಿಂದ ನಾನಾ ರೀತಿಯ ರೋಗಗಳು ಬರಲು ಪ್ರಾರಂಭಿಸುತ್ತವೆ. ನಾನಾ ಕಾರಣಗಳಿಂದ ಜನರು ಅಲ್ಪಾವಧಿಯಲ್ಲಿಯೇ ವೃದ್ಧರಾಗಿ ಸಾಯುತ್ತಾರೆ. ಮನುಷ್ಯರು ಗೋಮಾತೆಯ ಪೂಜೆಯನ್ನು ನಿಲ್ಲಿಸುತ್ತಾರೆ. ಬದಲಿಗೆ ಗೋಮಾತೆಯ ಮಾಂಸವನ್ನು ತಿನ್ನುತ್ತಾರೆ. ಗೋವನ್ನು ಕೇವಲ ಹಾಲು ಮತ್ತು ಮಾಂಸಕ್ಕಾಗಿ ಸಾಕುತ್ತಾರೆ. ನಾಲ್ಕನೆಯ ಸಂಕೇತ, ಭಗವಾನ್ ಶ್ರೀಕೃಷ್ಣರ ಪ್ರಕಾರ ಕಲಿಯುಗದ ಅಂತ್ಯದ ಸಮಯದಲ್ಲಿ ಅಲ್ಪವೃಷ್ಟಿ ಸಾಮಾನ್ಯವಾಗಿರುತ್ತವೆ.
ಅಂದರೆ ಅತ್ಯಂತ ಕಡಿಮೆ ಮಳೆ ಆಗುತ್ತದೆ. ಭೂಮಿ ಬಂಜರಾಗುತ್ತದೆ, ಫಲವತ್ತತೆ ಕಳೆದುಕೊಳ್ಳುತ್ತದೆ. ಮನುಷ್ಯ ನೀರು ಮತ್ತು ಆಹಾರ ಸೇವನೆಯ ಕೊರತೆಯಿಂದ ಸಾಯಲು ಪ್ರಾರಂಭಿಸುತ್ತಾರೆ. ಮನುಷ್ಯನಿಗೆ ಕೇವಲ ಮೇಕೆ ಹಾಲು ಪ್ರಾಪ್ತವಾಗುತ್ತದೆ. ಐದನೆಯ ಸಂಕೇತ, ಕಲಿಯುಗದ ಅಂತ್ಯದ ಸಮಯದಲ್ಲಿ ಭಗವಾನ್ ವಿಷ್ಣು ಸೂರ್ಯನ ಕಿರಣದಲ್ಲಿ ವಿರಾಜಮಾನನಾಗಿ ಭೂಮಿಯ ಸಂಪೂರ್ಣ ಜಲವನ್ನು ಹೀರಿಕೊಳ್ಳುತ್ತಾರೆ. ಆಕಾಶದಲ್ಲಿ ಏಳು ಸೂರ್ಯ ಗೋಚರಿಸುತ್ತದೆ. ಎಲ್ಲ ಸೂರ್ಯರ ಪ್ರಭಾವದಿಂದ ಸಂಪೂರ್ಣ ಭೂಮಿ ಹೊತ್ತಿ ಉರಿಯಲು ಪ್ರಾರಂಭಿಸುತ್ತದೆ. ತದನಂತರ ರುದ್ರರೂಪಿ ಭಗವಾನ್ ವಿಷ್ಣು ಮೇಘವನ್ನು ಸೃಷ್ಟಿಸಿ ನಂತರ ಮುಂದಿನ ನೂರು ವರ್ಷಗಳವರೆಗೆ ಅತಿವೃಷ್ಟಿಯನ್ನು ಸೃಷ್ಟಿಸುತ್ತಾರೆ. ಅತಿಯಾದ ಜಲವೃಷ್ಟಿಯಿಂದ ಸಂಪೂರ್ಣ ಜೀವಿ ನಾಶವಾಗುತ್ತವೆ. ಈ ರೀತಿಯಾಗಿ ಕಲಿಯುಗ ಅಂತ್ಯವಾಗುತ್ತದೆ. ನಂತರ ಭಗವಂತ ತನ್ನ ಇಚ್ಛೆಯಿಂದ ಪುನಃ ಸೃಷ್ಟಿಯನ್ನು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಈ ರೀತಿಯಾಗಿ Garuda Puran ದಲ್ಲಿ ಕಲಿಯುಗದ ಅಂತ್ಯದ ಬಗ್ಗೆ ವರ್ಣಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಕ್ಷಣ ವಿಡಿಯೋವನ್ನು ಲೈಕ್ ಮಾಡಿ, ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ತಪ್ಪದೇ ಎಲ್ಲರೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಸ್ಟೋರಿ ಜೊತೆ ಬರುತ್ತೇವೆ.